ಸ್ವಲ್ಪ ಗ್ಯಾಪ್ ಬಿಟ್ರೆ. ಪರೀಕ್ಷೆ ಎಲ್ಲ ಸುಲಭ ಆಗಲಿ.
SDMC ಅಧ್ಯಕ್ಷರಾದ ಸದಸ್ಯರಾದ ಶ್ರೀಮತಿ ಗೀತಾ ಮೇಡಮ್ ರವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿ ಹಾರೈಸಲು ಆಗಮಿಸಿರುವ ಪರಮ ಪೂಜ್ಯ
2 ವರ್ಷ ಆದ್ರೆ ಏನು ಚಿಕ್ಕ ಮೆಮೊರಿ ಅಲ್ವಾ ಅನ್ಸ್ಬೋದು, ಆದ್ರೆ ನಮ್ಗದು ದೊಡ್ಡ ಮೆಮೊರಿ. ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನಾವು 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ, ಈಗ ಒಂದು 15 ದಿನ ಆದ್ಮೇಲೆ ಕಾಲೇಜ್ಗೆ ಹೋಗ್ಬೇಕು. ಅಲ್ಲಿ ನಮ್ಮದೇ ಆದ
ಪಡಬೇಕು. ಈ ಶಾಲೆಗೆ ಇನ್ನೂ ಹೆಚ್ಚಿನ ಅಂಕ ಬಂದರೆ ನಮ್ಮ ಶಾಲೆಗೆ ಇನ್ನೂ ಖುಷಿ ಆಗುತ್ತೆ. ಎಲ್ರಿಗೂ ಆಲ್ the best ಹೇಳ್ತೀನಿ.
ಮಾತನಾಡಿದಂತಹ ಶ್ವೇತಾರವರಿಗೆ ಧನ್ಯವಾದಗಳು. ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕು ನೂಕುತ್ತಿರು. ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸು ನೀಂ ಜನುಮನವನು ಮಂಕುತಿಮ್ಮ. ಈ ಕಾರ್ಯಕ್ರಮವನ್ನು ಕುರಿತು 10ನೇ ತರಗತಿ ವಿದ್ಯಾರ್ಥಿಯಾದ ಪ್ರಕೃತಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಮಗೋಸ್ಕರ ಪಾಠ ಮಾಡಿದ್ದಕ್ಕಾಗಿ ಎಲ್ಲ ಶಿಕ್ಷಕರಿಗೂ ಧನ್ಯ.
ಎಲ್ಲರಿಗೂ ನಮಸ್ಕಾರ.
ಸತಿ ಬಂದು ಕ್ಲಾಸಲ್ಲಿ ಓದಿದ್ದಾರೆ, ಅದಕ್ಕೆ HM ಸರ್ಗೂ ಧನ್ಯವಾದ ಹೇಳ್ತೀನಿ. ರತ್ತಿ ಮಿಸ್ ಹೆಲ್ಪ್ ಮಾಡಿದ್ದಾರೆ. ಮ್ಯಾಥ್ಸ್ ಇವಾಗಲೂ ನನಗೆ ಬರಲ್ಲ, ಆದ್ರೂ ಮಿಸ್ಸು ಎಕ್ಸಾಮಲ್ಲಿ ಕಮ್ಮಿ ತೆಗ್ದಿದ್ರು, ಬರೀತ್ಯಾ ಬರೀ, ನಿನ್ನಿಂದ ಸಾಧ್ಯ ಅಂತ ಹೇಳಿ ಮಿಸ್ಸು ಬರೆಸ್ತಿದ್ದಾರೆ. ಅದಕ್ಕೆ ಮಿಸ್ಗೂ ಧನ್ಯವಾದ.
ಕಲ್ತಿದ್ದೀನಿ. ನಾನು ಬರೀ ಓದೋ ವಿಷಯ ಒಂದೇ ಕಲ್ತಿಲ್ಲ, ಇಲ್ಲಿ ಸಾಕಷ್ಟು ಒಳ್ಳೆ ವಿಷಯಗಳು ಕೂಡ ಕಲ್ತಿದ್ದೀನಿ. ನಾನು ಅಲ್ಲಿ ಓದ್ತಾ ಇರ್ಬೇಕಾದ್ರೆ ಇಲ್ಲಿರಷ್ಟು ಫೆಸಿಲಿಟೀಸ್ ಇರ್ತಾ ಇರಲಿಲ್ಲ. ಮತ್ತೆ ಇಲ್ಲಿ ಮಾಡೋ ಥರ ಟೀಚರ್ ಅಲ್ಲಿ ಮಾಡ್ತಾ ಇರಲಿಲ್ಲ. ಅಲ್ಲ ಅಷ್ಟೊಂದೇ ನನಗೆ ಇಂಪ್ರೆಸ್ ಕಾಣಿಸ್ತಿರ್ಲಿಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ಸಾಕಷ್ಟು ಇಂಪ್ರೆಸ್ ಆಗಿದ್ದೀನಿ.
ಶುಭಾಶಯಗಳು ಎಲ್ಲ ಟೀಚರ್ಸ್.
ಆಗೋದಿಲ್ಲ ನಿಮಗೆ. ಅಷ್ಟು ಸಮಯ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಶಿಕ್ಷಕರು. ಯಾಕೆ ಅಂತಂದರೆ ಇಷ್ಟೆಲ್ಲ ಯಾರಿಗೋಸ್ಕರ ಶ್ರಮ ಪಡ್ತಾ ಇರೋದು? ನಿಮಗೋಸ್ಕರ. ನಿಮ್ಮ ಮುಂದಿನ ಒಂದು ಶಿಕ್ಷಣದ ಮಟ್ಟ ವ್ಯವಸ್ಥಿತವಾಗಿ ಮುಂದುವರಿಯಲಿ ಅಂತಕ್ಕಂತಹ ಉದ್ದೇಶದಿಂದ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ. ಯಾವುದೇ ಒಂದು ಮಗು ಒಂದು ಮನೆಯಲ್ಲಿ ಶಿಕ್ಷಣವನ್ನು ಕಲಿತ್ರೆ
ಅವುಗಳೆಲ್ಲವನ್ನು ಇಲ್ಲಿ ಬಿಟ್ಬಿಡಿ. ಏನಕ್ಕೆ ಬೈದಿರ್ತಾರೆ, ಹೊಡೆದಿರ್ತಾರೆ ಅಂತಂದರೆ ನಿಮ್ಮ ಏಳಿಗೆಗೋಸ್ಕರ, ನಿಮ್ಮ ವಿದ್ಯಾಭ್ಯಾಸಕ್ಕೋಸ್ಕರ ಪ್ರತಿಯೊಬ್ಬರು ಏನಾದ್ರು ಒಂದು ಅಂದಿರ್ತಾರೆ. ಯಾವ ಶಿಕ್ಷಕರು ಒಂದಿಲ್ಲ ಅನ್ನಂಗಿಲ್ಲ. ಏನಕ್ಕೆ ಅಂದಿರ್ತಾರೆ ಅಂತಂದರೆ ಅವರು ನಮ್ಮ ಮಕ್ಕಳು, ಅವ್ರಿಗೆ ನಾವು ವಿದ್ಯಾಭ್ಯಾಸವನ್ನು ಕಲಿಸ್ಬೇಕು, ಅವರ ಅಭಿವೃದ್ಧಿ ಆಗಬೇಕು, ಅವ್ರ ಜ್ಞಾನ ಜಾಸ್ತಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಯಾರು.
ನೋಡಿದ್ರೆ ಸೀರೆ ಉಟ್ಕೊಂಡು ಕಾಲಿಗೆ ಏಟಾಗಿದೆ ಅನ್ನೋ ತರ ನಡ್ಕೊ ಬರೋರು ಒಬ್ರು, ಆಯ್ತಾ? ಸೊಂಟಕ್ಕೆ ಬಹಳ ದಿನದಿಂದ ನೋವಿದೆ ಅನ್ನೋ ತರಕ್ ಒಂದಷ್ಟು ಜನ ನಡ್ಕೊ ಬರ್ತಾ ಇದ್ರು. ಲಕ್ಷ್ಮಿ ಇರ್ಬೋದೇನೋ. ಈ ಸಣ್ಣ ಮಕ್ಕಳು ಒಂದು ಅನಿಸಿಕೆ ಮತ್ತು ಭಾವನೆ. ನೀವು ಮೊದಲನೇ ಬಾರಿಯೇ SSLCಯನ್ನ ಒಳ್ಳೆ ಅಂಕಗಳಲ್ಲಿ ಪಾಸ್ ಮಾಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಎರಡನೆಯದಾಗಿ ನಿಮ್ಮ ಮೇಲೆ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡು.
ಈಗ ಒಂದ್ ಸಣ್ಣ ಕತೆ ಇದೆ ಮಕ್ಕಳ, ಇಲ್ಲಿ ಕೇಳ್ತೀರಾ? ಮಾತಾಡ್ಬಾರ್ದು. ಇಬ್ರು ರಸ್ತೆನಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಂತೆ. ಆ ರಸ್ತೆನಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಆಕಸ್ಮಿಕವಾಗಿ ಒಂದು ಗುಲಾಬಿ ತೋಟ ಕಣ್ಣಿಗೆ ಬೀಳುತ್ತೆ. ಏನ್ ಬೀಳುತ್ತೆ? ಗುಲಾಬಿ ತೋಟ. ಅದರಲ್ಲಿ ಒಂದು ಸುಂದರವಾದಂತ ಗಿಡದಲ್ಲಿ ಒಂದು ರಂಗು ರಂಗಾದ ಕೆಂಪು ಗುಲಾಬಿ ಅರಳು ನಿಂತಿರುತ್ತೆ. ಮೊದಲನೇ ಅವನು ಹೇಳದ್ನಂತೆ, ಆಹಾ ಏನಿದು ವಿಪರ್ಯಾಸ, ಆ ಮುಳ್ಳುಗಳಿದೆ, ಆ ಮುಳ್ಳುಗಳು ನೋಡಿ ಗುಲಾಬಿ ನೋಡಿ.
ಒಂದ್ ರೀತಿ ಬಾಂಡಿಂಗ್ ಚೆನ್ನಾಗಿದೆ ನಮ್ದು.
Covalent bond.
ಹೌದು, ನಾನು ಕ್ಲಾಸ್ ಟೀಚರ್ ಅನ್ನೋಕ್ಕಿಂತ ಹೆಚ್ಚಾಗಿ ಆ ಮಕ್ಳ ಜೊತೆ ಬೆರ್ತಿದ್ದೀನಿ, ಅದು ಅವ್ರಿಗೂ ಅನುಭವ ಆಗಿದೆ. ಕ್ಲಾಸ್ ಟೀಚರ್ ಆಗಿ ಹೇಗಿರ್ಬೇಕು ಹಾಗಿದ್ದೆ, ತಾಯಿಯಾಗಿರೋ ಕಡೆ ತಾಯಿಯಾಗಿದ್ದೆ, ಅಕ್ಕನಾಗಿರ್ಬೇಕು ಕಡೆ ಅಕ್ಕನಾಗಿದ್ದೀನಿ, ಬೈಯೋ ಕಡೆ ಬೈದಿದ್ದೀನಿ, ಹೊಡಿಯೋ ಕಡೆ ಹೊಡೆದಿದ್ದೀನಿ, ಅವಾಜ್ ಹಾಕೋ ಕಡೆ ಅವಾಜು ಹಾಕಿದ್ದೀನಿ, ಅವ್ರ ಅಪ್ಪ ಅಮ್ಮಂದಿರ ಜೊತೆನೂ ಗದ್ರಾಡಿದ್ದೀನಿ. ಹೌದಾ? ಅದು ಹಾಗೆ ಹೋಗ್ಲಿ. ಇನ್ನು ಕೆಲವೊಬ್ರು ಬದಲಾವಣೆ ಆಗ್ಬೇಕು ಕಲಿಕೆಯ ದಾರಿಯಲ್ಲಿ. ಇನ್ನೂ ಸಹ ಏನೋ ಏನಾಗ್ಬಿಡುತ್ತೆ ಅನ್ನೋ ತರ ಇದೀರ ಕೆಲವೊಬ್ರು. ಅದು ಇವತ್ತಿಂದಾದ್ರೂ ಸಹ ಬದಲಾವಣೆ ಆಗ್ಲಿ. ನಾನು ಎಲ್ಲ ಟೀಚರ್ಸ್ಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ. HM ಸರ್ಗೂ ಭರವಸೆ ಕೊಟ್ಟಿದ್ದೀನಿ ಮೊನ್ನೆನೆ. ಸರ್, ನಾನು ಅವಾರ್ಡ್ ಅನ್ನ ಕೊಡ್ತಾ ಇದ್ದೀನಿ. ಇನ್ನು ನಾನು ಕೊಡ್ತೀನಿ, ಎಲ್ರಿಗೂ ಕೊಡ್ತೀನಿ.
ಶುಭ್ರ 80ಕ್ಕೆ 76. ಪ್ರಕೃತಿ 80ಕ್ಕೆ 75. ಪ್ರಕೃತಿ ಐದನೇ ಸ್ಥಾನ, 80ಕ್ಕೆ 75.
ತರ್ಲೆ ಹುಡುಗ ಮಾದೇಶ, ಮಾದೇಶ್. ಮೋಜಿನ ಹುಡುಗ ಮನೋಜ್. ಮಂದಸ್ಮಿತೆ ಮೇಘನಾ. ಮಂದ ಸ್ಮೈಲಿಂಗ್ ಬಾಯ್ ನಾಗಭೂಷಣ್.
ಗಿಡ ನೋಡ್ಲೇ ಇಲ್ಲ.
Ravichand.
ಸನ್ಮೋಹನ್, ಸನ್ಮೋಹನ್. ಯಾವ ಬಾಯ? ನಂಗೆ ಆಮ್ಲೆಟ್.
ಮಾತಿನ ಮಲ್ಲಿ ವಿದ್ಯಾಶ್ರೀ.
Mimicry king Ullas. Style Guru Chetan. Muddu Jeevi Jeevan. ಸಂಪತ್ತಿನ ದೇವತೆ ಲಕ್ಷ್ಮಿ.
ಏ, ನಮ್ಗೊಂದ್ ಸ್ವಲ್ಪ ಸಂಪತ್ ಕೊಡ.
ಬಹುಮಾನ ಪಡೆದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಅದೇ ರೀತಿ ಬಹುಮಾನ ಪಡೆದಂತಹ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಅದೇ ರೀತಿ ವಾಲಿಬಾಲ್ ತಂಡ ದ್ವಿತೀಯ ಬಹುಮಾನ ಪ್ರಜ್ವಲ್ ಯು, ಇಲ್ಲೇನಪ್ಪ ಪ್ರಜ್ವಲ್, ಶರಣ್, ಉಲ್ಲಾಸ್, ಚಂದ್ರಶೇಖರ್, ಗೌತಮ್, ಮನೋಜ್. ಪ್ರಜ್ವಲ್ ಯು ಬನ್ನಿ. ವಾಲಿಬಾಲ್ ದ್ವಿತೀಯ ಬಹುಮಾನ ಪ್ರಜ್ವಲ್ you, Sharan, Ullas, Chandrashekhar, Gautam, Manoj.
ಶುಭಾಶಯ, ಶುಭಾಶಯ, ವಿದ್ಯೆ ನೀಡಿದ ಗುರುವಿಗೆ ವಂದನೆ, ವಂದನೆ. ಅಕ್ಷರದಾತನಿಗೆ ಶುಭಾಶಯ, ಶುಭಾಶಯ,
ವಾಲಿಬಾಲ್ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂತಹ ವರುಣ್ ತಂಡಕ್ಕೆ ಧನ್ಯವಾದಗಳು.
ವಿದ್ಯೆ ನೀಡಿದ ಗುರುವಿಗೆ ವಂದನೆ, ವಂದನೆ.
ಹಾಗೆ ಬಹುಮಾನವನ್ನು ವಿತರಿಸಿರ್ತಕ್ಕಂತಹ ನಮ್ಮ ಸಿಬ್ಬಂದಿಗಳು ಸಹ, ಶಿಕ್ಷಕರಿಗೂ ಸಹ, ಸ್ನೇಹಿತರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಅಕ್ಷರದಾತನಿಗೆ ಅಜ್ಞಾನದಿಂದ ಜ್ಞಾನಕ್ಕೆ,
ಈಗ ವಿದ್ಯಾರ್ಥಿಗಳ ಕೇಳಿ, ಮಧ್ಯಾಹ್ನ ಏನು ನಾವು ಗೀ ರೈಸ್ ಮಾಡಿದ್ದು, ಈಗ ಮತ್ತೆ ಊಟ ಮಾಡೋರು ಮತ್ತೆ ಮಾಡ್ಬೋದು.
ಕತ್ತಲೆಯಿಂದ ಬೆಳಕಿಗೆ, ಅಜ್ಞಾನದಿಂದ ಜ್ಞಾನಕ್ಕೆ,
ತುಂಬಾ ರುಚಿ ಇದೆ.
ಸ್ವೀಟ್ ಕೊಡ್ತೀವಿ, ಮತ್ತೆ
ಕತ್ತಲೆಯಿಂದ ಬೆಳಕಿಗೆ ಕೈ ಹಿಡಿದು ನಡೆಸಿದ ಗುರುವೇ ವಂದನೆ ನಿನಗೆ ವಂದನೆ.
ಮೊಸರನ್ನ ಮತ್ತೆ ಗೀ ರೈಸ್ ಇದೆ. ಊಟ ಮಾಡೋರು ಎಲ್ಲರೂ ಮಾಡ್ಬೋದು. ಮಾಡ್ಕೊಂಡು ಖಾಲಿ ಮಾಡಿ. ಎಲ್ಲಿ ಹೋಗ್ತಿದ್ಯಪ್ಪ?
ಕೈ ಹಿಡಿದು ನಡೆಸಿದ ಗುರುವೇ ವಂದನೆ ನಿನಗೆ ವಂದನೆ. ಶುಭಾಶಯ, ಶುಭಾಶಯ, ವಿದ್ಯೆ ನೀಡಿದ ಗುರುವಿಗೆ ವಂದನೆ, ವಂದನೆ.
ಜೋರಾಗಿ. ಏ, ಒಂದ್ಸರಿ ಜೋರಾಗಿ, ಒಂದ್ಸರಿ ಜೋರಾಗಿ ನೋಡ್ತೇನೆ.
ಅಕ್ಷರದಾತನಿಗೆ ಶುಭಾಶಯ, ಶುಭಾಶಯ, ವಿದ್ಯೆ
ಜೋರಾಗಿ.
ಏ, ಅಳ್ತಾ ಇಲ್ವಾ? ಜೋರ್ ಜೋರಾಗಿ.
ನೆನಪು ನೆನಪು ಸಿಹಿ ನೆನಪು, ನೆನಪು ನೆನಪು ಸಿಹಿ ನೆನಪು ಅರಳಿದೆ ಚೆಲುವಿಂದ, ಚೆಲ್ಲಿದೆ ಶ್ರೀಗಂಧ.
ಒಬ್ರು ಲೈಟ್ ಆ ಕಡೆದು ಆಫ್ ಮಾಡಿ ಒಂದು ಆ ಕಡೆ ಆ ಕಡೆ.
ಒಂಗನಸು ಸಾವಿರಾರು, ಈ ಕನಸು ಕದಿಯುವವರಾರು?
ಕಿರೀಟ ಕಲೆಕ್ಟ್ ಮಾಡ್ಬೋದು.
ಒಂಗನಸು ಸಾವಿರಾರು, ಈ ಕನಸು ಕದಿಯುವವರಾರು?
ಚೂರು ಪೋಸ್ ಕೂಡ ಮರ್ಯಾದೆ.
ನೆನಪು ನೆನಪು ಸಿಹಿ ನೆನಪು, ನೆನಪು ನೆನಪು ಸಿಹಿ ನೆನಪು ಅರಳಿದೆ ಚೆಲುವಿಂದ.
ಸ್ಪೋರ್ಟ್ಸ್ ಪರ್ಸನ್.